2024-25ನೇ ಸಾಲಿನ ಬಾಕಿ ಇರುವ ವಿಮಾ ರಹಿತ ಪರಿಹಾರದ ಹಣ ಬಿಡುಗಡೆ ಮಾಡಬೇಕು ಹಾಗೂ ಹಾನಿಯಾಗಿರುವ ಬೆಳೆಗಳಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ನೀಡಬೇಕು, ಕಲಬುರಗಿ ಜಿಲ್ಲೆಯನ್ನು ಅತಿವೃಷ್ಟಿ ಜಿಲ್ಲೆ ಎಂದು ಘೋಷಣೆ ಮಾಡಬೇಕು ಸೇರಿದಂತೆ ತಮ್ಮ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸೆಪ್ಟೆಂಬರ್ 17ರಂದು ರೈತರಿಗೆ ಕಲಬುರಗಿ ಚಲೋ ಕಾರ್ಯಕ್ರಮಕ್ಕೆ ಕರೆ ನೀಡಲಾಗಿದೆ ಎಂದು ರೈತ ಮುಖಂಡ ದಯಾನಂದ ಪಾಟೀಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 2024-25ನೇ ಸಾಲಿನಲ್ಲಿ ನೆಟೆ ರೋಗ, ತೇವಾಂಶ ಕೊರತೆ ಹಾಗೂ ಕಳಪೆ ಬೀಜಗಳಿಂದ ಜಿಲ್ಲೆಯಲ್ಲಿ 4 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಗಳು ಹಾಳಾಗಿದ್ದ ಸಂದರ್ಭದಲ್ಲಿ ನಮ್ಮ ರೈತ ಸಂಘಟನೆಗಳ ಹೋರಾಟದ ಫಲವಾಗಿ ಮಣಿದ ಸರ್ಕಾರ 667 ಕೋಟಿ ರೂಪಾಯಿ ಪರಿಹಾರ ಘೋಷಿಸಿತು. ಅದರಲ್ಲಿ 341 ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿ ಬಾಕಿ ಇರುವ 326 ಕೋಟಿ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದೇವೆ ಎಂದರು. ಅದರಂತೆ ವಿಮಾರಹಿತ ಬೆಳೆಗಾರರಿಗೂ ಸುಮಾರು 307 ಕೋಟಿ ರೂಪಾಯಿ ಪರಿಹಾರ ನೀಡಬೇಕಾಗಿದೆ. ಇನ್ನು ಸಂಪೂರ್ಣವಾಗಿ ಬೆಳೆ ಹಾನಿಯಾಗಿರುವುದರಿಂದ ಕಲಬುರಗಿ ಜಿಲ್ಲೆಯನ್ನು ಅತಿವೃಷ್ಟಿ ಜಿಲ್ಲೆ ಎಂದು ಘೋಷಣೆ ಮಾಡಿ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ನೀಡಬೇಕು. ಅದರಂತೆ 2024-25ರಲ್ಲಿ ಬಾಕಿ ಇರುವ ವಿಮಾ ಮತ್ತು ವಿಮಾ ರಹಿತ ಪರಿಹಾರ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಸೆಪ್ಟೆಂಬರ್ 17ರಂದು ರೈತರಿಗೆ ಕಲಬುರಗಿ ಚಲೋ ಕಾರ್ಯಕ್ರಮಕ್ಕೆ ಕರೆ ನೀಡಲಾಗಿದೆ ಎಂದರು.
ಜಿಲ್ಲಾ ರೈತ ಹೋರಾಟ ಸಮಿತಿ ಅಂತ ಮಾರ್ಚ್ ಹಿಡ್ಕೊಂಡು ಇವತ್ತು ಇದೇ ಇದು ನೇತೃತ್ವನ ಹೋರಾಟ ಮಾಡ್ತಾ ಇದ್ದೀವಿ. ಇದು ಯಾವುದೇ ಪಾರ್ಟಿ ಅಲ್ಲ, ಯಾವ ಪಾರ್ಟಿ ತಗಲಿದಲ್ಲ, ಇದು ರೈತನ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಕಲಬುರಗಿ ಜಿಲ್ಲೆ ಹೋರಾಟ ಸಮಿತಿ ಅಂತ ಇದೆ. ಇವತ್ತಿನ ದಿವಸ ಕೆಲವು ಪ್ರಮುಖರು ಬೇರೆ ಬೇರೆ ಹೋರಾಟದ ರೂಪದಲ್ಲಿ ಅವರು ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಇದ್ದರೂ ಕೂಡ ನಾವು ರೈತನ ಪರವಾಗಿ, ಯಾಕಂದ್ರೆ ರೈತನ ಪರವಾಗಿ ರಾಜಕೀಯ ಪಕ್ಷಗಳು ಬರ್ತಾ ಇಲ್ಲ. ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಇವ್ರು ಯಾರೂ ರೈತನ ಪರವಾಗಿ ಬರಲಾರ್ದಗೋಸ್ಕರ ನಾವೇನದ ಇವತ್ತಿನ ದಿವಸ ಇಡೀ ಈ ಜಿಲ್ಲೆಯ ರೈತಾಪಿ ವರ್ಗದ ಪರವಾಗಿ ಇದ್ದೇವೆ ಅಂತ ಹೇಳೋ ಸಲಕ್ಕೆ ಏನದ ಜಿಲ್ಲಾ ರೈತ ಹೋರಾಟ ಸಮಿತಿ ಅಂತ ಮಾಡಿದ್ವಿ. ಹಾಗಾಗಿ ಮೊನ್ನೆ ಒಂದು ಪತ್ರಿಕೆಗೋಷ್ಠಿ ಮಾಡಿದಾಗ ರಾಜ್ಯದ ಮುಖ್ಯಮಂತ್ರಿಗಳು 17ನೇ ತಾರೀಕು ಬರೋದ್ರಿಂದ ನಾವು ಮುತ್ತಿಗೆ ಹಾಕ್ತಕ್ಕಂಥದ್ದು ವಿಷಯನ ಪ್ರಸ್ತಾವನೆ ಮಾಡಿದ್ವಿ. ಅದನ್ನು ಖಂಡಿತ ಮುತ್ತಿಗೆ ಹಾಕದೆ ಯಾವುದು ಕೈ ಬಿಟ್ಟಿಲ್ಲ, ಅದರಲ್ಲಿ ಓಪೋ ಏನೂ ಇಲ್ಲ, ಅದು ಮುತ್ತಿಗೆ ಹಾಕದೇ ಗ್ಯಾರಂಟಿ. ಆದರೆ ಅದಕ್ಕಿಂತ ಮುಂಚೆ ಏನಾದರೂ 16ನೇ ತಾರೀಕು ಏನಾದರೂ ಅವರು ವ್ಯವಸ್ಥಿತವಾಗಿ ಅದರಲ್ಲಿ ಬರೆದಿದ್ದೀವಿ ಹೋದ ಲೆಟರ್ದಾಗ, ನಾವು ತಾವೇನಾದರೂ ಕರೆಸಿ ಡಿಸ್ಕಸ್ ಮಾಡ್ತೇವೆ ರೈತರ ಪರವಾಗಿ ಅಂದ್ರೆ ಅದು ಪ್ರಶ್ನೆ ಇಲ್ಲ. ಅದು ನಮಗೆ ಇಲ್ಲಿ ತನಕ ಇಂಟಿಮೇಷನ್ ಇಲ್ಲ. ಬಂತು ಅಂದರೆ ಅದು ಮಾತಾಡೋಕ್ಕೆ ಅವಕಾಶ. ಮಂದು ಎಲ್ಲರೇ ನಾವು ಅಲ್ಲಿ ಗೆಸ್ಟ್ ಹೌಸ್ ಬಲ್ಲಿ ಹೋಗಿ ಹಿಂಗೆ ಪತ್ರಿಕೆ ತಗೋರಿ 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 ಅಂತೇಳಿ ಹಿಂಗೆಲ್ಲ ನಿಂದ್ರದು ನಮ್ಮ ಕೈಲಾಗಲ್ಲ. ನಾವು ಈ ಈ ರಾಜ್ಯದ ಮಾಲಕರಿದ್ದಂಗೆ ನಾವು ಅನ್ನ ಹಾಕ್ತಕ್ಕಂಥವ್ರು, ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತಿನ ದಿವಸ ಒಂದು 5-6 ಜನ ರೈತರು ಫೋನ್ ಮಾಡ್ತಾರೆ, ಸರ್ 3 ತಿಂಗಳು ಹಿಡ್ಕೊಂಡು ಇಲ್ಲಿವರೆಗೂ ಇವತ್ತೇನು ರಾತ್ರಿ ಮಳೆ ಬಿದ್ದದ ಅಂಥ ಮಳೆ ಎಲ್ಲಿ ಬಂದಿಲ್ಲ ಅಂತೇಳಿ. 4-4 ಎಕರೆ 8-8 ಎಕರೆ ತಗ್ಗು ಜಮೀನ್ದಾಗ ಇವತ್ತು ನೀರು ನಿಂತವ್ರಿ, ತೊಡಿತನ ನೀರು ನಿಂತಾವ. ಅಂಥ ಕಷ್ಟದಲ್ಲಿ ಇವ್ರು ನೋಡಲ್ಲ ಅಂದ್ರೆ ಇವತ್ತಿನ ದಿವಸ ಏನದ, ಇಲ್ಲ ಸರ್ವೇಗೆ ಹೋಗ್ತಾರಂತ. ನಾವು ಇವತ್ತು 18 ಎಕರೆ ನಂದು ಹೊಲ ಅದ, 18 ಎಕರೆ ಹೊಲದಾಗಿದ್ರೆ ತಿಂಗಳಗಟ್ಟಲೆ ಹೊಲಕ್ಕೆ ಹೋದ್ರು ಹೊಲದ ಗೊತ್ತಾಗಲ್ಲ. ಇವ್ರು ಒಂದೇ ದಿನದಾಗ ಸರ್ವೆ ಮಾಡ್ತಾರೆ.
ಹಾಂ, ಇಲ್ಲ, ಈಗ ನಂದೇನಂತೀನಿ, ಈ ಜೇಡಿಗಳು ಅದ್ರಾಗ ನೋಡ್ರಿ 10-15% ಅಷ್ಟೇ ಹಾಳಾಗ್ಯದ ಅಂತ ಹೇಳ್ತಾರೆ ನೋಡ್ರಿ. ಅಷ್ಟೂ ಸೌಜನ್ಯ ಇಲ್ಲ. ಏನು ಸುಳ್ಳು ಹೇಳ್ತಾರೆ ಯಾರೇ? ಪತ್ರಿಕೆದವರೇ ಸ್ವತಃ ಬರೀತಾ ಇದ್ದಾರೆ ಹಾಳಾಗ್ಯದ ಅಂತೇಳಿ, ಫೋಟೋ ಹಾಕಿ ಬರೀತಾರೆ. ನಿಮ್ಮ ಬಗ್ಗೆ ನಿಮಗೆ ಕರುಣೆ ಅದ, ಅವ್ರಿಗೆ ಕರುಣೆ ಇಲ್ಲ. ಅದಕ್ಕಾಗಿ ಆ ಮುತ್ತಿಗೆ ಹಾಕೋದಂತರೂ ಶತಸಿದ್ಧ. ಆದ್ರೆ ಅವ್ರಿಗೇನದ ಹಾನಿಯಾಗಿರ್ತಕ್ಕಂಥ ಬೆಳೆಗೆ ಇದೇನದ ಪ್ರತಿ ಎಕರೆಗೆ 25,000 ರೂಪಾಯಿ ಕೊಡಲೇಬೇಕು. ಯಾಕಂದ್ರೆ ನೀವು ಪಗಾರ ತೊಗೊಂಬಾಳಾಗ ಏನು ಮಾಡ್ತೀರಿ, ನೀವು ಹೌಸ್ನಾಗ ಹೋರಾಟ ಮಾಡ್ತೀರಿ. ನಾನು ಕೇಳಿದೆ ಮುಖ್ಯಮಂತ್ರಿ ಅವ್ರು ಹೋದ ಸಾರಿ ಬಂದಾಗ ಮುಖ್ಯಮಂತ್ರಿ ಇವರು ಕುಮಾರಸ್ವಾಮಿ ಅವ್ರು ಬಂದರು, ಸರ್ ನೀವು ಅವರೆಲ್ಲ ಹೌಸ್ನಾಗ ಎದ್ದು ಪಗಾರ ಹೆಚ್ಚಿಗೆ ಮಾಡೋ ಸಲುವಾಗಿ ನೀವೆಲ್ಲ ಹೋರಾಟ ಮಾಡಿದ್ರು, ನೀವು ಮಾಡಿದ್ರಿಲ್ಲ ಅಂದ. ಇಲ್ಲ ಇಲ್ಲ, ನಾವು ವಿರೋಧ ಮಾಡಿದೆವು, ನಾ ಚಾಟ್ ಪಗಾರ ತೊಗೊಂಬಲ್ಲ ತನ್ಬೇಕಾಗಿತ್ತು, ನೀವು ಯಾಕಂದಿಲ್ಲ ಅಂದ್ರೆ ಎಲ್ಲರಿಗೂ ಬೇಕಾಗ್ಯದ್ರಿ. ಅಲ್ಲಿ ಆದ್ರೆ ನೀವು ಸ್ಟ್ರೈಕ್ ಮಾಡಿ ಹೋರಾಟ ಮಾಡಿ ಪಗಾರ ತೊಗೋತೀರಿ, ಆದ್ರೆ ರೈತನ ಸಂದರ್ಭ ಬಂದಾಗ ನೀವು ಅವ್ರ ಪರವಾಗಿರ್ಲಂದ್ರೆ ಇಂಥ ಸಂದರ್ಭದಾಗ ಬರ್ರಿ, ಕಣ್ಣಾರ್ ನೋಡುತ್ತೀರಿ. ಯಾವುದೇ ರಾಜಕೀಯ ಪಕ್ಷ ನಮ್ಮ ಜೊತೆಗೆ ಬಂದಿಲ್ಲ. ಅವ್ರ ಬಲ್ಲು ಇವು ಕಾಂಗ್ರೆಸ್ ಇದ್ದಂಗೆ BJP, BJP ಇದ್ದಂಗೆ ಕಾಂಗ್ರೆಸ್, ಇವೆಲ್ಲ ಆಗಬಾರ್ದು ಅನ್ನೋಗೋಸ್ಕರ ಇವತ್ತಿನ ದಿವಸ ನಾವು ಏನಾಗ ಹಾಳಾಗಿರ್ತಕ್ಕಂಥದ್ದು ಅದಕ್ಕೇನದ ಪ್ರತಿ ಎಕರೆಗೆ 25,000 ಕೊಡ್ಬೇಕಂತಕ್ಕಂಥ ಖಡಾಖಂಡಿತ ನಮ್ಮದು ವಿಚಾರದ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.